ಈಗ ಅಂದ್ಕೊಂತೀರಿ, ಇವಾಗ ನೋಡ್ಲಿಕ್ಕೆ ಚೆನ್ನಾಗಿ ಕಾಣ್ಬೋದು, ಒಳ್ಳೆ ಬಟ್ಟೆ ಹಾಕ್ಬೋದು, ಕಾರಲ್ಲಿ ಓಡಾಡ್ಬೋದು, ಬೈಕಲ್ಲಿ ಓಡಾಡ್ಬೋದು, ಅದಕ್ಕಷ್ಟು ನೋಡ್ಲಿಕ್ಕೆ ಚೆನ್ನಾಗಿ ಕಾಣ್ಬೋದು. ಆದ್ರೆ ಅವನ ಮಾನಸಿಕ ಸ್ಥಿತಿ ಸರಿ ಇಲ್ಲ. ಆ ಗೋವಿನ ಒಟ್ಟಿಗೆ ಇರೋವರೆಗೂ ಮನುಷ್ಯನಿಗೆ ಯಾವುದೇ ಕಾಯಿಲೆ ಇರಲಿಲ್ಲ. ಈಗ ನಮ್ಮ ಹಳ್ಳಿ ಕಡೆ 20 ವರ್ಷದಿಂದ ಯಾರಿಗೂ BP, sugar, cancer ಇಂಥ ದೊಡ್ಡ ದೊಡ್ಡ ಕಾಯಿಲೆಗಳು ಅಂತ ನಾವೇನು ಕರಿತೀವಿ, ಆಢ್ಯ ರೋಗಗಳು ಅಂತ ಕರಿತೀವಿ, ಆ ಯಾವುದೇ ಕಾಯಿಲೆಗಳು ನಮ್ಮ ಹಳ್ಳಿಗಳ ಕಡೆ ಇರಲಿಲ್ಲ.
ಹ್ಮ್ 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 ಹ್ಮ್
ಇವತ್ತೇನಾಗಿದೆ ಅಂದರೆ BP sugar ಅನ್ನೋದು ನಾರ್ಮಲ್ ಆಗೋಗ್ಬಿಟ್ಟಿದೆ.
ಹೌದು.
ಗೋವುಗಳನ್ನ ಏನಕ್ಕೆ ಸಾಕಲ್ಲ ಜನ ಅಂತ ಹೇಳೋದಾದ್ರೆ, ಮುಖ್ಯವಾಗಿ ಗೋವಿನಿಂದ ಇವತ್ತಿನ ಪರಿಸ್ಥಿತಿಯಲ್ಲಿ ಜನ ನೋಡ್ತಾ ಇರೋದು ಹಾಲು.
ಹ್ಮ್ ಹೌದು.
ಹಾಲನ್ನು ಕೊಟ್ಟರೆ ಗೋವನ್ನು ಸಾಕಬೇಕು, ಬೇರೆ ಇನ್ನೇನಕ್ಕೂ ಅದರಿಂದ ಬೇರೆ ಇನ್ನೇನು ಉಪಯೋಗ ಅವ್ರಿಗೆ ಕಣ್ಣಿಗೆ ಕಾಣಿಸ್ತಾ ಇಲ್ಲ ಸದ್ಯಕ್ಕೆ.
ಹ್ಮ್
ಅಲ್ಲ, ನಾನು ಒಂದು ಹೇಳಬೇಕು ಅಂದ್ರೆ ಹಾಲನ್ನ ಯಾಕೆ ಕುಡಿಬೇಕು?
ಹ್ಮ್
ಹಾಲಿನ ಅಗತ್ಯತೆನೇ ಇಲ್ಲ ಮನುಷ್ಯನಿಗೆ.
ಎಸ್ ಎಸ್ ಎಸ್.
ಹಾಲಿನ ಅಗತ್ಯ ಯಾರಿಗಿರೋದು?
ಹ್ಮ್ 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 ಹೌದು.
ಹಾಲನ್ನ ಯಾರಿಗೆ ಕೊಡ್ತಾರೆ? ಈಗ ಒಂದು ಯಾವ ಪ್ರಾಣಿ ಸಾಯೋವರೆಗೂ ಹಾಲು ಕುಡಿಯುತ್ತೆ?
ಯಾವುದು ಕುಡಿಯಲ್ಲ, ಎದ್ದು ಶಕ್ತಿ ಬರೋವರೆಗೆ ಮಾತ್ರ ಕುಡಿತಾರೆ.
ಯಾವುದು ಕುಡಿಯಲ್ಲ, ಮನುಷ್ಯ ಮಾತ್ರ ಕುಡಿತಾನೆ. ಹಾ, ಹೌದು.
ಹಾ.
ಅಂದ್ರೆ ಹಾಲು ಒಂದು ಗಡುಸು ಪದಾರ್ಥ, ಅದು ತುಂಬಾ ಗಟ್ಟಿ.
ಹ್ಮ್ ಹ್ಮ್ ಹ್ಮ್
ಅದು ಜಲ ಅಂದ್ರೆ ಗಂಗಾ ಜಲಕ್ಕೆ ಸಮನಾದ ಪವಿತ್ರವಾದ ವಸ್ತು ಭೂಮಿ ಮೇಲೆ ಮತ್ತೊಂದು ಏನಾದ್ರು ಇದ್ರೆ ಅದು ಈ ಗಂಜಲ ಅಂತ ಕರೀತಾರೆ.
ಹ್ಮ್. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಗುರುಗಳೇ, ಈಗ ನಾವೆಲ್ಲ ಸಿಟಿಲಿ ವಾಸ ಮಾಡ್ತಾ ಇದ್ದೀವಿ, ನಮ್ಮದೇ ಆದಂಥ ಒಂದು ಬದುಕನ್ನ ಕಟ್ತಾ ಇರ್ತೀವಿ ಪ್ರತಿದಿನ.
ಹ್ಮ್ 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 ಹ್ಮ್
ನಮ್ಗೆ ಎಷ್ಟು ದುಡಿದ್ರೂ ಸಾಕಾಗಲ್ಲ, ಸ್ವಾರ್ಥಿಗಳು ನಾವು. ನಿಮಗೆ ಏನೂ ಇಲ್ಲ, ಬಿಟ್ರೆ ಇಲ್ಲೇ ಮಲ್ಕೊಂತೀರಾ, ಇಲ್ಲೇ ಇರ್ತೀರಾ, ಗೋವುಗಳನ್ನ ಸಾಕ್ತೀರಾ, ಅಂದ್ರೆ ನಿಸ್ವಾರ್ಥದ ಜೀವನ ಅಂತ ನನ್ಗನ್ಸುತ್ತೆ.
ಹ್ಮ್ ಹ್ಮ್
ಹಿಂಗ್ ಬದುಕೋಕ್ ಸಾಧ್ಯ ನಾವು ಒಬ್ಬ ವ್ಯಕ್ತಿ ಆಗುತ್ತಾ ಅನ್ನೋದನ್ನ ನೀವೇ ಹೇಳಬೇಕು. ನಮ್ಮ ಜನಕ್ಕೆ ಇದು ತಲುಪಬೇಕು ಅಂತ ನಾನು ಅನ್ಕೊಂತೀನಿ.
ಖಂಡಿತ ಸಾಧ್ಯ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಆಗ್ಲೇ ಹೇಳಿದ್ರಂಗೆ ನಾವು ನಮ್ಮ ಅವಶ್ಯಕತೆಗಳನ್ನ ಹೆಚ್ಚಿಸ್ಕೊಳ್ತಾ ಇದೀವಿ.
ಹೌದು.
ಅವಶ್ಯಕತೆಗಳನ್ನ ನಾವಾಗ ನಾವು ಹೆಚ್ಚಿಸ್ಕೊಳ್ತಾ ಇದೀವಿ.
ಹ್ಮ್ ಹ್ಮ್
ದೇಹಕ್ಕಿಗೇನು ಈಗ ನೋಡ್ರಿ, ಒಬ್ಬ ಸಹಜವಾದ ಮನುಷ್ಯನಿಗೆ 2 ಹೊತ್ತು ಊಟ ಸಾಕು, ಬೇರೆ ಏನು ಬೇಕಾಗಿಲ್ಲ.
ಹಾಂ. ಹ್ಮ್ ಹ್ಮ್
ಅದನ್ನು ಹೊರತುಪಡಿಸಿ ನಾವು ಬೇರೆ ಬೇರೆ ಏನೇನೋ ಹವ್ಯಾಸಗಳನ್ನು ಮಾಡ್ಕೊಂಡಿದ್ದೀವಿ. ಒಂದು ಹಿಂದೆ ಆಯುರ್ವೇದದಲ್ಲಿ ಹೇಳೋರು, ಆರೋಗ್ಯವಾಗಿರೋದು, ಆರೋಗ್ಯದ ಬಗ್ಗೆ ಹೇಳಬೇಕು ಅಂದ್ರೆ ಸಾಯೋವರೆಗೂ ಆರೋಗ್ಯವಾಗಿರ್ಬೇಕು ಅಂದ್ರೆ ಒಂದೇ ಬಾವಿ ನೀರು ಕುಡಿ ಅಂತ ಹೇಳೋರು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನಮ್ಮೂರಲ್ಲಿ ನಮ್ಮೂರು ನೀರು ಕುಡಿದು ನಮ್ಮೂರು ಸುತ್ತಮುತ್ತ ಏನ್ ಸಿಗುತ್ತೆ ಅದನ್ನ ತಿಂದ್ಕೊಂಡು ನಾವು ಜೀವನ ಮಾಡಿದ್ರೆ ನಮ್ಮ ದೈಹಿಕ ಮತ್ತೆ ಮಾನಸಿಕ ಸ್ಥಿತಿ ಎರಡೂ ಕೂಡ ಸದೃಢವಾಗಿರುತ್ತೆ.
ಓಕೆ.
ಇವತ್ತೇನಾಗಿದೆ ಅಂದ್ರೆ ಕೈಯಲ್ಲಿ ಮೊಬೈಲ್ ಇದೆ, ಒಂದು ಗಾಡಿ ಇದೆ, ಪಕ್ಕದ ನಗರಕ್ಕೆ ಓಡಾಡೋದಿರ್ಬೋದು, ಈಗ ಮಾಧ್ಯಮಗಳಿದೆ, ಸ್ನೇಹಿತರ ಸಹವಾಸ, ಮನೆಯಲ್ಲಿ ತೋಟದಲ್ಲಿ ಮಾಡೋ ಕೆಲಸವನ್ನು ಬಿಟ್ಟು ಹೊರಗಡೆ ಬೇಡದಿರೋ ಕಡೆ ಸುತ್ತೋದನ್ನ ನಾವು ಅಭ್ಯಾಸ ಮಾಡ್ಕೊಂಡಿದ್ದೀವಿ.
ಹ್ಮ್ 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 ಹೌದು.
ಹೀಗೆ ನೀವೇನು ಹೇಳಿದ್ರಲ್ಲ ದುಡಿಮೆ ಸಂಪಾದನೆ ಅಂತ ಹೇಳಿ, ನಾವು ಇದನ್ನೆಲ್ಲ ಬೇಡದೇ ಇರೋದಕ್ಕೆ ಹೆಚ್ಚಾಗಿ ಮಾಡ್ತಾ ಇದೀವಿ.
ಹಾಂ ಹಾಂ. ಓಕೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಹಿಂದೆ ಈಗ ರೈತರಿಗೆ ನಾನು ಚಿಕ್ಕಂದಿನಲ್ಲಿ ಕಂಡದ್ದು,
ಹ್ಮ್ ಹ್ಮ್
ಒಬ್ಬ ರೈತನಿಗೆ ತನ್ನ ಮನೆ, ಒಂದು ಸಂಸಾರ, ತನ್ನ ತಂದೆ, ವಯಸ್ಸಾದ ತಂದೆ ತಾಯಿಗಳಿರ್ಬೋದು, ಚಿಕ್ಕ ಮಕ್ಕಳಿರ್ಬೋದು, ತನ್ನ ಸಂಸಾರವನ್ನ ಪಾಲನೆ ಮಾಡೋದು ಬಿಟ್ಟರೆ ತನ್ನ ಮನೆಯಲ್ಲಿರುವಂತಹ ಪಶುಗಳು, ಪ್ರಾಣಿಗಳು ಇರ್ಬೋದು, ಬಿಟ್ಟರೆ ಹೊಲ ತೋಟ, ಇಷ್ಟು ಬಿಟ್ಟರೆ ಬೇರೆ ಜಗತ್ತು ಗೊತ್ತಿರಲಿಲ್ಲ.
ಹ್ಮ್ ಹ್ಮ್ ಹೌದು.
ಆಗ ಆನಂದವಾಗಿದ್ದ.
ಹ್ಮ್ ಹ್ಮ್
ಈಗ ಅಂದ್ಕೊಂತೀರಿ, ಇವಾಗ ನೋಡ್ಲಿಕ್ಕೆ ಚೆನ್ನಾಗಿ ಕಾಣ್ಬೋದು, ಒಳ್ಳೆ ಬಟ್ಟೆ ಹಾಕ್ಬೋದು, ಕಾರಲ್ಲಿ ಓಡಾಡ್ಬೋದು, ಬೈಕಲ್ಲಿ ಓಡಾಡ್ಬೋದು, ಅದಕ್ಕಷ್ಟು ನೋಡ್ಲಿಕ್ಕೆ ಚೆನ್ನಾಗಿ ಕಾಣ್ಬೋದು. ಆದ್ರೆ ಅವನ ಮಾನಸಿಕ ಸ್ಥಿತಿ ಸರಿ ಇಲ್ಲ ಇವತ್ತು, ಆರೋಗ್ಯದ ಸ್ಥಿತಿ ಸರಿ ಇಲ್ಲ.
ಹ್ಮ್ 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 ಹ್ಮ್
ಕಾರಣ ಈ ಬೇಡದ್ದನ್ನ ಹೆಚ್ಚು ಮೈಯುಗ್ಗಿಸ್ಕೊಳ್ತಾ ಹೋಗ್ತಾ ಇದ್ದಾನೆ.
ಹ್ಮ್ ಹ್ಮ್ ಹ್ಮ್
ಮನುಷ್ಯನ ದೇಹದ ಸ್ಥಿತಿ ಜೊತೆಗೆ ಮಾನಸಿಕವಾಗಿ ಕೂಡ ವಿಕೃತನಾಗಿ ಹೋಗ್ತಾ ಇದ್ದಾನೆ.
ಹ್ಮ್ ಹ್ಮ್ ಎಸ್ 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 ಹೌದು. ಹ್ಮ್ ಹ್ಮ್
ಕಾರಣ ಅಂದ್ರೆ ನೋಡ್ರಿ, ಪ್ರತಿಯೊಬ್ಬ ಮನುಷ್ಯನು ಕೂಡ ಮನೆಯಲ್ಲಿ ಅವನು ಜಮೀನ್ ಇಲ್ಲದೆ ಇರೋರ್ ಮನೆಗಳಲ್ಲಿ ಕೂಡ ಒಂದೆರಡು ಗೋವುಗಳನ್ನ ಸಹಜವಾಗಿ ಸಾಕ್ತಾ ಇದ್ರು.
ಹ್ಮ್
ಒಂದೆರಡು ಗೋವುಗಳನ್ನ ಸಹಜವಾಗಿ ಸಾಕ್ತಾ ಇದ್ರು. ನಾವೀಗ ಗೋವನ್ನ ಸಾತ್ವಿಕ ಪ್ರಾಣಿ ಅಂತ ಕರೀತಾರೆ.
ಹ್ಮ್
ಅದು ಹೇಗೆ ಸಾತ್ವಿಕ ಅಂತ ಹೇಳೋದಾದ್ರೆ, ಆ ಗೋವಿನ ಒಟ್ಟಿಗೆ ಇರೋವರೆಗೂ ಮನುಷ್ಯನಿಗೆ ಯಾವುದೇ ಕಾಯಿಲೆ ಇರಲಿಲ್ಲ. ಈಗ ನಮ್ಮ ಹಳ್ಳಿ ಕಡೆ 20 ವರ್ಷದಿಂದ ಯಾರಿಗೂ BP, sugar, cancer ಇಂಥ ದೊಡ್ಡ ದೊಡ್ಡ ಕಾಯಿಲೆಗಳು ಅಂತ ನಾವೇನು ಕರಿತೀವಿ, ಆಢ್ಯ ರೋಗಗಳು ಅಂತ ಕರಿತೀವಿ, ಆ ಯಾವುದೇ ಕಾಯಿಲೆಗಳು ನಮ್ಮ ಹಳ್ಳಿಗಳ ಕಡೆ ಇರಲಿಲ್ಲ.
ಹ್ಮ್ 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 ಹ್ಮ್
ಇವತ್ತೇನಾಗಿದೆ ಅಂದ್ರೆ BP sugar ಅನ್ನೋದು ನಾರ್ಮಲ್ ಆಗೋಗ್ಬಿಟ್ಟಿದೆ.
ಹೌದು.
ಈ ಮತ್ತೆ ಗುಳಿಗೆ ನುಂಗೋದು ಅನ್ನೋದು ಕಡ್ಡಾಯ ಆಗೋಗ್ಬಿಟ್ಟಿದೆ ಮನೆಗಳಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಇದು ಯಾಕೆ ಅಂದ್ರೆ ನೋಡಿ, ದಶಕಗಳಿಂದ ಕೇವಲ ಆ ಮನೆಯಲ್ಲಿ ಒಂದು ಗೋವನ್ನ ನೋಡ್ಕೊಳಕ್ ಆಗದೆ ಇರುವಂತಹ ಅಸಹಾಯಕ ಪರಿಸ್ಥಿತಿಗೆ ಮನುಷ್ಯ ಬಂದ.
ಓಕೆ.
ಯಾವತ್ತು ಗೋವನ್ನ ಮನೆಯಿಂದ ಆಚೆ ಹಾಕದ ಅವತ್ತಿಂದ ಗೋವು ಯಾವಾಗ ಮನೆಯಿಂದ ಆಚೆ ಹೋಯ್ತು, ಈ ಬೇಡದ ಕಾಯಿಲೆ ಮತ್ತೊಂದು ಏನಿದೆ ಅದೆಲ್ಲ ಒಳಗಡೆ ಬಂತು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಹಳ್ಳಿಗಳೇನಾದ್ರೂ ಉದ್ಧಾರ ಆಗ್ಬೇಕು ಅಂದ್ರೆ, ಭೂಮಿ ಉಳಿಬೇಕು ಅಂದ್ರೆ, ನಾವು ಒಂದಷ್ಟು ಜನ ಇನ್ನೊಂದಷ್ಟು ದಿವಸ ಅಂದ್ರೆ ನಮ್ಮ ಪೀಳಿಗೆ ಮಕ್ಕಳ ಮೊಮ್ಮಕ್ಕಳು ಏನಾದರೂ ಅನ್ನ ತಿನ್ಬೇಕು ಅಂತ ಆದ್ರೆ, ನಾವು ಸಾಧ್ಯವಾದಷ್ಟು ಮನೆಯಲ್ಲಿ ಒಂದು ಗೋವನ್ನ ಸಾಕೋದ್ರಿಂದ ಎಲ್ಲವೂ ಸಾಧ್ಯ.
ಹ್ಮ್ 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 ಓಕೆ ಓಕೆ.
ಈಗ ಮತ್ತಿನ್ನೊಂದು, ನಾವು ಈಗ ಗೋವುಗಳನ್ನ ಏನಕ್ಕೆ ಸಾಕಲ್ಲ ಜನ ಅಂತ ಹೇಳೋದಾದ್ರೆ, ಮುಖ್ಯವಾಗಿ ಗೋವಿನಿಂದ ಇವತ್ತಿನ ಪರಿಸ್ಥಿತಿಯಲ್ಲಿ ಜನ ನೋಡ್ತಾ ಇರೋದು ಹಾಲು.
ಹ್ಮ್ ಹೌದು.
ಹಾಲನ್ನು ಕೊಟ್ಟರೆ ಗೋವನ್ನು ಸಾಕ್ಬೇಕು, ಬೇರೆ ಇನ್ನೇನಕ್ಕೂ ಅದರಿಂದ ಬೇರೆ ಇನ್ನೇನು ಉಪಯೋಗ ಅವ್ರಿಗೆ ಕಣ್ಣಿಗೆ ಕಾಣಿಸ್ತಾ ಇಲ್ಲ ಸದ್ಯಕ್ಕೆ.
ಹ್ಮ್ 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 ಹ್ಮ್
ಸೊ ಮುಖ್ಯವಾಗಿ ನಮ್ಮಲ್ಲಿ ಹಿಂದೆ ಒಂದೆರಡಲ್ಲ 10-20 ಸಾಕಿರೋರು ಮನೆಯಲ್ಲಿ, ಈಗ 10, 20, 50 ಗಟ್ಟಲೆ ಸಾಕಿರೋರು ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಎಲ್ಲ ವಿವಿಧ ಪ್ರಾಣಿ ಪಕ್ಷಿಗಳನ್ನೆಲ್ಲ ಒಟ್ಟಿಗೆ ಸಾಕ್ತಾ ಇದ್ರು. ಕಾರಣ ಅದರಿಂದ ಸಿಗುವಂತಹ ಒಳ್ಳೆಯ ಫಲವತ್ತಾದ ಗೊಬ್ಬರ ನಮ್ಮ ಜಮೀನಿಗೆ ಆಹಾರ ಆಗ್ತಾ ಇತ್ತು.
ಹ್ಮ್ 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 ಹೌದು.
ಅವಾಗ ಯಾವುದೇ ಈ ರಾಸಾಯನಿಕ ಕೃಷಿ ಅನ್ನೋದಿರಲಿಲ್ಲ.
ಹ್ಮ್ ಹ್ಮ್
ಸೊ ಆ ಏನು ಆ ಪಶು ಪಕ್ಷಿಗಳ ಒಂದು ತ್ಯಾಜ್ಯ ಏನು ಬರುತ್ತೆ ಅದರಿಂದ ಕೃಷಿ ಮಾಡ್ತಾ ಇದ್ವು. ಸದೃಢವಾದಂತಹ ಆಹಾರ ಬೆಳೆಗಳನ್ನು ಬೆಳೀತಾ ಇದ್ವಿ.
ಹ್ಮ್
ಅದನ್ನ ಸವಿದಂತಹ ನಮಗೂ ಕೂಡ ಒಳ್ಳೆ ಆರೋಗ್ಯ ಇರ್ತಾ ಇತ್ತು.
ಹೌದು.
ಅದರಿಂದನೂ ಕೂಡ ನಮ್ಮ ಒಂದು ಆರ್ಥಿಕ, ಈಗ ನಾವು ಆರ್ಥಿಕತೆಯನ್ನ ನಾವು ಕೃಷಿಯಿಂದನೇ ನಮ್ಮ ದೇಶ ಹಿಂದೆ ನೋಡಿದ್ದು ಅಂತ ಎಲ್ಲರಿಗೂ ಗೊತ್ತಿದೆ.
ಹೌದು ಹೌದು.
ಸೊ ಹಾಗಾಗಿ ಅದರ ಜೊತೆ ನಾವು ಸಹಜವಾಗಿ ಬದುಕೋದ್ರಿಂದ ಸಾತ್ವಿಕವಾದ ಬದುಕು, ದೈಹಿಕ ಮತ್ತೆ ಮಾನಸಿಕವಾದಂತ ಒಂದು ಆರೋಗ್ಯ ಕೂಡ ಸಾಧ್ಯ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್. ನೀವು ಒಂದು ಮಾತು ಹೇಳಿದ್ರಿ, ಹಾಲು ಉತ್ಪಾದನೆ ಅಂತ. ಬಹುಶಃ ಇವತ್ತು ನಾವು ಆರೋಗ್ಯದ ಬಗ್ಗೆ ಒಂದಿಷ್ಟು ಕಾರ್ಯಕ್ರಮವನ್ನು ಮಾಡಿದ ನಂತರದಲ್ಲಿ ನಮಗೆ ಗೊತ್ತಾಗಿದ್ದು, ನಾವು ಕುಡಿತಾ ಇರುವಂಥ ಪ್ಯಾಕೆಟ್ ಹಾಲು ವಿಷಕಾರಿ ಅಂತ.
ಖಂಡಿತ ಖಂಡಿತ.
ಸೊ ಅದು ಒಳ್ಳೇದಲ್ಲ ಅಂತ. ಆದರೆ ಬೇರೆ ಉಪಾಯನೇ ಇಲ್ಲ ನಮಗೆ, ಅಂದರೆ ನಾವು ಅದನ್ನು ತಗೊಳ್ಳೇಬೇಕು, ಹಂಗಾಗಿದೆ. ಬಟ್ ನಾನು ನಿಮ್ಮ ಹತ್ರ ಕೇಳೋದು, ಈ ಗೋವಿನ ಹಾಲು ಪ್ಯೂರ್ ಆಗಿ ಕುಡಿಯೋದು ಎಷ್ಟು ಒಳ್ಳೇದು, ಈ ಪ್ಯಾಕೆಟ್ ಹಾಲನ್ನು ಕುಡಿತಿರೋರಿಗೆ ನಿಮ್ಮ ಕಿವಿ ಮಾತು ಏನು ಅಂತ?
ಅಲ್ಲ, ನಾನು ಒಂದು ಹೇಳಬೇಕು ಅಂದ್ರೆ, ಹಾಲನ್ನ ಯಾಕೆ ಕುಡಿಬೇಕು?
ಹ್ಮ್.
ಹಾಲಿನ ಅಗತ್ಯತೆನೇ ಇಲ್ಲ ಮನುಷ್ಯನಿಗೆ.
Yes yes yes.
ಹಾಲಿನ ಅಗತ್ಯ ಯಾರಿಗಿರೋದು?
ಹ್ಮ್ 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 ಹ್ಮ್.
ಹಾಲನ್ನ ಯಾರಿಗೆ ಕೊಡ್ತಾರೆ? ಈಗ ಒಂದು ಯಾವ ಪ್ರಾಣಿ ಸಾಯೋವರೆಗೂ ಹಾಲು ಕುಡಿಯುತ್ತೆ?
ಹೌದು, ಯಾವುದು ಕುಡಿಯಲ್ಲ, ಎದ್ದು ಶಕ್ತಿ ಬರೋವರೆಗೆ ಮಾತ್ರ ಕುಡಿತಾರೆ.
ಯಾವುದು ಕುಡಿಯಲ್ಲ, ಮನುಷ್ಯ ಮಾತ್ರ ಕುಡಿತಾನೆ. ಹೌದು.
ಹಾಂ.
ಅಂದ್ರೆ ಹಾಲು ಒಂದು ಗಡುಸು ಪದಾರ್ಥ, ಅದು ತುಂಬಾ ಗಟ್ಟಿ.
ಹ್ಮ್ ಹ್ಮ್ ಹ್ಮ್. ಓಕೆ.
ಅದು ಒಂದು ಲೋಟ ಹಾಲಿಗೆ ಒಂದು ಊಟದ ಶಕ್ತಿ ಇರುತ್ತೆ.
ಹ್ಮ್ ಹ್ಮ್.
ಅದನ್ನು ಯಾರು ಊಟ ತಿನ್ಲಿಕ್ಕಾಗದಂತಹ ಮಕ್ಕಳು ಚಿಕ್ಕ ವಯಸ್ಸಿನಲ್ಲಿ ಹಾಲನ್ನು ಕುಡಿಯೋದುಂಟು.
ಓಕೆ.
ಈಗ ಅದು ಹಾಲನ್ನ ಬಳಸಲೇಬಾರ್ದು ಅಂತ ಹೇಳ್ತಾ ಇಲ್ಲ, ಅದನ್ನ ಸಿಕ್ಕಿದಾಗ ಎಷ್ಟು ಸಿಗುತ್ತೆ ಅಷ್ಟನ್ನ ಔಷಧ ರೂಪದಲ್ಲಿ ನಾವು ಬಳಸ್ಬೇಕು ಬಿಟ್ರೆ ಅದು ಪೂರ್ಣವಾಗಿ ದಿನನಿತ್ಯ ಹಾಲು ತಗೊಳ್ಳೇಬೇಕು ಅಂತ ಏನಿಲ್ಲ.
ಹ್ಮ್. ಓಕೆ. ಹ್ಮ್ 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 ಹ್ಮ್.
ಯಾರು ಕಾಯಿಲೆ ಬಿದ್ದಿರ್ತಾರೆ, ಇಲ್ಲ ಮನೇಲಿ ಮಕ್ಕಳಿರ್ತಾರೆ, ನಿಶಕ್ತರಾಗಿರ್ತಾರೆ, ಅಂಥವ್ರಿಗೆ ಹಾಲು ಹೈನು ಬಳಸಲಿ, ತಪ್ಪಿಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ನಿರಂತರವಾಗಿ ಹಾಲು ಕುಡಿಬೇಕು ಅಂತ ಏನಿಲ್ಲ. ಹಾಲನ್ನು ಕುಡಿಯೋದು ಕೂಡ ಏನು ಅಷ್ಟೊಂದೇನು ನಮ್ಮ ವಯಸ್ಕರಿಗೆ ಒಳ್ಳೇದಲ್ಲ.
ಹ್ಮ್ ಹ್ಮ್.
ಅದನ್ನ ಸಂಸ್ಕರಣೆ ಮಾಡಿ ಮೊಸರು, ಮಜ್ಜಿಗೆ ಮಾಡಿ, ತುಪ್ಪ ಇದನ್ನೆಲ್ಲ ಬಳಸಬಹುದು.
ಹ್ಮ್ ಹ್ಮ್
ಬಳಸಲೇಬಾರ್ದು ಅಂತ ಏನಿಲ್ಲ, ಬಳಸಬೇಕು.
ಹ್ಮ್.
ಬಳಸಬೇಕು ಅಂತಾನೆ ಭಗವಂತ ಅದನ್ನು ನಮ್ಮ ಜೊತೆ ಇಟ್ಟಿದ್ದಾನೆ. ಬೇರೆ ಎಲ್ಲಾ ಪ್ರಾಣಿಗಳಿಗಿಂತ ವಿಶೇಷವಾಗಿ ಗೋವು ಮಾನವನ ಬಂಧು ಅಂತ ಹೇಳುತ್ತೆ.
ಹೌದು ಹೌದು, ಬೇಕು. ಕರೆಕ್ಟ್.
ಅದೊಂದು ಪ್ರಾಣಿ ಅಲ್ಲ, ಮನುಷ್ಯನ ಬಂಧು ಅದು.
ಹಾಂ ಹಾಂ.
ಸೊ ಅದರಿಂದ ಬರುವಂತಹ ಹೈನು ಏನಿದೆ ಅದು ಔಷಧ ರೂಪದಲ್ಲಿ, ಅಮೃತ ರೂಪದಲ್ಲಿ ನಮಗೆ ಬಳಕೆ ಆಗಬೇಕು. ಅದು ನಿತ್ಯ ಆಹಾರದಲ್ಲಿ ನನಗೆ ಹಾಲು ಬೇಕು ಅಂತೇಳಿ ಗೋವುಗಳನ್ನ ಸಾಕೋದು ತಪ್ಪು.
ಓಕೆ. ಹ್ಮ್ ಹ್ಮ್.
ಮತ್ತೆ ಇದರಿಂದ ಬೇರೆ ಆದಾಯ ಪಡಿಬೇಕು ಅನ್ನೋರಿಗೆ ಸುಮಾರು ಮಾರ್ಗಗಳಿದೆ.
Okay okay.
ಹಾಲನ್ನ ಹೊರತುಪಡಿಸಿ ಗೋಮೂತ್ರ, ಇವತ್ತು ಗಂಜಲ ಅಂತ ನಾವೇನು ಕರಿತೀವಿ, ಅದು ಗೋಮೂತ್ರ ಅನ್ನೋದಕ್ಕಿಂತ ಗಂಜಲ ಅನ್ನೋದು ಹೆಸರು ಸೂಕ್ತ ಅಂತ ನನ್ನ ಅಭಿಪ್ರಾಯ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಗಂಜಲ ಅಂದ್ರೆ ಗಂಗಾಜಲಕ್ಕೆ ಸಮನಾದ ಪವಿತ್ರವಾದ ವಸ್ತು ಭೂಮಿ ಮೇಲೆ ಮತ್ತೊಂದು ಏನಾದ್ರು ಇದ್ರೆ ಅದು ಈ ಗಂಜಲ ಅಂತ ಕರೀತಾರೆ.
ಹ್ಮ್. ನಂಗೆ ಇನ್ನೊಂದು ವಿಚಾರ, ನಾನು ಸುಮಾರು ಕಡೆ ತಿರುಗಿದಾಗ ಅಥವಾ ತುಂಬ ಕಡೆ ಜ್ಞಾನವಂತರನ್ನು ಕೇಳಿದಾಗ ಒಂದು ವಿಚಾರ ಹೇಳಿದ್ರು, ಈ ಡೈರಿಗೆ ಹಾಲು ಮಾರ್ತಾರೆ ಅಂದರೆ ಹಾಲು ಅದು ಆ ದನ ಎಷ್ಟು ಕೊಡುತ್ತೋ ಅದಕ್ಕಿಂತ ಜಾಸ್ತಿ ತೆಗಿಯೋಕೆ ಟ್ರೈ ಮಾಡ್ತಾರಂತೆ.
ಹ್ಮ್ ಹೌದು,
ಸೊ ಇದು ಒಂದು ರೀತಿಲಿ ಪಾಪ ಅನ್ನೋದನ್ನ ಕೇಳಿದೆ. ಅಂದ್ರೆ ಸಿಟಿ ಮಂದಿ ಏನ್ ಮಾಡ್ತಾರೆ, ಅದು ಕರೆಕ್ಟಾಗಿ ಹೊಟ್ಟೆಗೆ ಹಾಕಲ್ಲ, ಅಥವಾ ಹೊಟ್ಟೆಗೆ ಹಾಕಿದ್ರು ತುಂಬಾ ಕೆಮಿಕಲ್ಗಳನ್ನ ಅದಕ್ಕೆ ಇಂಜೆಕ್ಟ್ ಮಾಡಿಬಿಟ್ಟು ಅದು ಎಷ್ಟು ಕೊಡುತ್ತೋ ಅದರ ಸಾಂದ್ರತೆಗಿಂತ ಜಾಸ್ತಿ ಹಾಲನ್ನ ಹಿಂಡುವ ಪ್ರಯತ್ನ ಆಗ್ತಾ ಇದೆ.
ಖಂಡಿತ. ಹ್ಮ್
ಇದು ತುಂಬಾ ದೊಡ್ಡ ಪಾಪ ಅನ್ನೋದನ್ನ ಕೇಳ್ಪಟ್ಟಿದೆ. ಇದು ಹೌದಾ ಗುರುಗಳೇ? ಇದು ಪಾಪ ಆಗತ್ತಾ ಅಥವಾ ಹೇಗೆ ಅಂತ?
ಖಂಡಿತವಾಗ್ಲು ಪಾಪ ಆಗುತ್ತಾ ಅಂತ ಕೇಳೋ ಹಾಗೆ ಇಲ್ಲ.
ಹಾಂ ಹಾಂ.
ಯಾಕೆಂದ್ರೆ ಆ ಒಂದು ಪ್ರಾಣಿ ಏನ್ ನೀವು ಹಾಲು ಇವತ್ತು ಜನ ಹಾಲು ತೆಗಿತಾ ಇದಾರಲ್ಲ, ಆ ಪ್ರಾಣಿಯೇ ಒಂದು ದೊಡ್ಡ ಪಾಪ.
ಓಕೆ ಓಕೆ. ಹಾಂ ಹಾಂ.
ಎಸ್ ಎಸ್.
ಯಾಕೆಂದ್ರೆ ಅದು ಗೋವಲ್ಲ.
ಹಾಂ ಹಾಂ ಹಾಂ.
ಸಹಜವಾಗಿ ನಮ್ಮಲ್ಲಿರುವಂಥ ಇವತ್ತು ಗೋವುಗಳನ್ನ ಕಳ್ಕೊಂಡು ಇವತ್ತು ಆ ಒಂದು ಪಾಪದ ಪ್ರಾಣಿಯನ್ನ ಸಾಕುವಂತ ಪರಿಸ್ಥಿತಿಗೆ ಜನ ಬಂದಿದ್ದಾರೆ.
ಎಸ್ ಎಸ್.
ಯಾಕೆಂದ್ರೆ ಸುಮಾರು ದಶಕಗಳಿಂದ ಆ ಪ್ರಾಣಿಯನ್ನ ಹಳ್ಳಿಗಳ ಕಡೆ ಪರಿಚಯಿಸಿದಾಗ ಅದನ್ನು ಒಪ್ಕೊಳ್ಳಿಕ್ಕೆ ಯಾರು ಸಿದ್ಧರಿರ್ಲಿಲ್ಲ.
ಹಾಂ. ಓಕೆ. ಹ್ಞೂ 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 ಹ್ಞೂ
ಅದ್ ನೋಡಿದ್ರೆ ಅದರ ಆಕಾರ ವಿಕಾರವನ್ನು ನೋಡಿದ್ರೆ ಅದು ಏಕೆ ಸುಂದರವಾದ ಹಸುವನ್ನು ನೋಡಿದಂತ ಜನ ಅದನ್ನು ನೋಡಿ ಒಪ್ಕೊಳ್ಳಿಕ್ಕೆ ಅವರಿಗೆ ಮನ್ಸಿಗೆ ಬರ್ತಾ ಇರಲಿಲ್ಲ.
ಹಾಂ ಹಾಂ.
ಯಾವಾಗ ಸ್ವಲ್ಪ ನಮ್ಮ ಜನಕ್ಕೆ ಈ ಡೈರಿ, ಹಾಲು, ಹಣ ಇದೆಲ್ಲ ನೋಡಿದಾಗ ಇವತ್ತು ಅದನ್ನೇ ಪೂಜಿಸುವಂತ ಪರಿಸ್ಥಿತಿಗೆ ಬಂದಿದ್ದಾರೆ.
ಎಸ್ ಎಸ್.
ಸೊ ಅದು ನಿಮ್ಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಸಹಜವಾಗಿ ಅದು ಕೃತಕವಾಗಿ ಹುಟ್ಟಿದಂತಹ ಪ್ರಾಣಿ.
ಹ್ಞೂ ಹ್ಞೂ ಹ್ಞೂ.
ಯುರೋಪಿಯನ್ ಕಂಟ್ರಿಯವರು ಯಾವುದು ಬೇರೆ ಒಂದು ಪ್ರಾಣಿಯ ಸೆಮೆನನ್ನ, ವೀರ್ಯವನ್ನ ತೆಗೆದು ಇಂಜೆಕ್ಟ್ ಮಾಡಿ ಹಾಲಿಗೋಸ್ಕರನೇ ಅಂತಲೇ ಹುಟ್ಟಿ ಅಭಿವೃದ್ಧಿಪಡಿಸಿದ ಪ್ರಾಣಿ ಅದು.
ಹಾಂ ಹಾಂ. ಓಕೆ. ಹಾಂ.
ಅದು ನೇರವಾಗಿ ಭಗವಂತನ ಸೃಷ್ಟಿಯಾಗಿ ಈ ತರ ನಮ್ಮ ಏನು ಹಿಂದೆ ನಾವು ಕಾಮಧೇನು, ಸುರಭಿ, ನಂದಿನಿ ಅಂತ ಏನ್ ಹೇಳ್ತೀವಿ, ಆ ಗೋವುಗಳ ಸಂತತಿಯಲ್ಲಿ ಬಂದದ್ದಲ್ಲ ಅದು.
ಓಕೆ ಓಕೆ. ಹ್ಞೂ ಹ್ಞೂ. Okay okay.
So ಈಗ ಕೆಲವೇ ದಶಕಗಳ ಹಿಂದೆ ಹುಟ್ಟಿಸಿದ್ದು. ಆ ಒಂದು ಪ್ರಾಣಿಯನ್ನ ಸಾಕುವುದು ಕೂಡ ಒಳ್ಳೇದಲ್ಲ.
ಹಾಂ ಹಾಂ
ನೀವು ಇನ್ನೊಂದು ಮಾತು ಕೇಳಿದ್ರೆ ಹಾಲು ಕುಡಿತಾ ಇರೋದು ವಿಷ ಅಂತೇಳಿ.
ಹಾಂ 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 ಹಾಂ
ಖಂಡಿತ ಇವತ್ತು ನೋಡಿ, ಈ ಯಾವ ಪ್ರಾಣಿದೇ ಆಗ್ಲಿ, ಇವತ್ತು ಹಾಲು ಉತ್ಪಾದನೆ ನಮ್ಮಲ್ಲಿ ಏನ್ ನಮ್ಮ ದೇಶದಲ್ಲಿ ಏನು ಬಳಕೆ ಆಗ್ತದೆ, ಅದಕ್ಕೆ ಸರಿಯಾದ ಸಂಶೋಧನೆ ಪ್ರಕಾರ ಒಂದು 60% ಅಷ್ಟೇ ಹಾಲು ಉತ್ಪಾದನೆ ಆಗ್ತದೆ.
ಹಾಂ ಹಾಂ. ಹ್ಞೂ ಹ್ಞೂ.
ಇನ್ನು ಮಿಕ್ಕಿದ 40% ಅದರಲ್ಲಿ ಮಿಕ್ಸ್ ಆಗ್ತಾ ಇದೆ.
ಓಕೆ ಓಕೆ.
ಅದು ಏನಾಗ್ತಾ ಇದೆ ಅಂದ್ರೆ ಬಳಕೆ ನೋಡ್ರಿ, ನಮ್ಮಲ್ಲಿ ಉತ್ಪಾದನೆ ಎಷ್ಟಿದೆ, ಬಳಕೆ ಜಾಸ್ತಿ ಇದೆ.
ಹಾಂ ಹಾಂ.
ಹಂಗಾದ್ರೆ ಎಲ್ಲಿಂದ ಬಂತದು?
ಹ್ಞೂ ಹ್ಞೂ.
ಈಗ ನಾನು ಉತ್ಪಾದನೆ 60% ಇದೆ, ಬಳಕೆ 100% ಪೂರ್ಣ ಆಗ್ತದೆ, ಇನ್ನು 40% ಎಲ್ಲಿಂದ ಬರ್ತದೆ?
ಹೌದು. ಮಿಕ್ಸಿಂಗು ಮಿಕ್ಸಿಂಗು.
ಹಾಗಾಗಿ ಮತ್ತೆ ಮೊದಲನೇದಾಗಿ ಈ ಪ್ರಾಣಿಯ ಹಾಲೇ ಕಳಪೆ, ಅದರಲ್ಲಿ ಮತ್ತೆ ಕಳಪೆ ಮಾಡ್ತಾ ಇದ್ದಾರೆ.
<laughs>
ಈಗ ನೋಡಿ, ಸಹಜವಾಗಿ ಭೂಮಿಯ ಈಗ ಗೋವಿನ ಹಾಲು ಯಾಕೆ ಶ್ರೇಷ್ಠ?
ಹ್ಞೂ ಹ್ಞೂ.
ಗೋವಿನ ಈಗ ನೀವು ಕೇಳಿದ್ರಿ A1 milk, A2 milk ಅಂತ ಹೇಳಿ.
ಎಸ್ ಎಸ್.
ನಮ್ಮ ದೇಶಿ ಹಸುವಿನ ಹಾಲನ್ನ A2 protein milk ಅಂತ ಕರೀತಾರೆ.
ಹ್ಞೂ ಹ್ಞೂ.
ಈ A1 protein milk ಏನಿದೆ ಅದರಲ್ಲಿ ಆ ಒಂದು ಜೀರ್ಣಕ್ರಿಯೆಯ ಒಂದು 64ನೇ ಹಂತದಲ್ಲಿ 64 ಸ್ಟೇಜಲ್ಲಿ ಈ BCM7 ಅನ್ನೋ ಒಂದು ಕೆಮಿಕಲ್ ಉತ್ಪತ್ತಿ ಆಗುತ್ತೆ ಅಂತ ಹೇಳ್ತಾರೆ, ಒಂದು ದ್ರಾವಣ.
ಹಾಂ.
ಸೊ ಅದರಿಂದ ಕ್ಯಾನ್ಸರ್ ಬರುತ್ತೆ ಅಂತ ಹೇಳಿ ನಾವು ಸಾಕಷ್ಟು ಕಡೆ ಓದಿದ್ದೇವೆ, ಸಂಶೋಧಕರು, ಸುಮಾರು ವೈದ್ಯರು ಎಲ್ಲವನ್ನೂ ತಿಳಿಸಿದ್ದಾರೆ. ಆದರೂ ಕೂಡ ಮನುಷ್ಯ ಇವತ್ತು ಹಾಲು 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 ಹಾಲಿಗಾಗಿ ಹೆಚ್ಚು ಹಂಬಲಿಸಬಾರದು. ನಾವು ಹಾಲು ಬಳಕೆ ಕಡಿಮೆ ಆದರೆ ತಾನಾಗಿ ಕಳಪೆ ಹಾಲು ಇದೆಲ್ಲವೂ ನಿಂತು ಹೋಗುತ್ತೆ.
ಹ್ಞೂ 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 ಹ್ಞೂ.
ಶುದ್ಧವಾದ ಹಾಲು ಸಿಕ್ಕಿದೆಯಾ ನಾವು ಬಳಸಬೇಕು, ಇಲ್ವಾ ಅದನ್ನ ಬಳಸಲೇಬೇಕು ಅಂತ ಏನು ಅಗತ್ಯ ಇಲ್ಲ.
ಸತ್ಯ. ಹಾಂ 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 ಹಾಂ.
ಹಾಲಿನ ಒಂದು ಬಳಕೆ ಅದೇ ವಯಸ್ಕರಿಗಷ್ಟು ಬೇಕಾಗಲ್ಲ ಅಂತ ಹೇಳಿ.
ಹ್ಞೂ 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 ಹ್ಞೂ
ದೇಶಿ ಹಸುವಿನ ಹಾಲು ಈಗ ಅದು ಅದು ತನ್ನ ಕರುವಿಗೆ ಬಿಟ್ಟು ಎಷ್ಟು ಸಹಜವಾಗಿ ಸ್ವಲ್ಪ ಎಷ್ಟು ಎಷ್ಟು ಭಾಗ ಕೊಡುತ್ತೆ ಅಷ್ಟನ್ನ ನಮ್ಮ ಮನೆಗಾಗುವಷ್ಟನ್ನ ಬಳಕೆ ಮಾಡ್ಕೋಬೇಕು ಮೊದಲು.
ಹ್ಞೂ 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 ಹ್ಞೂ. ಓಕೆ.
ಮತ್ತೆ ಅದ್ರ ಜೊತೆಗೆ ಹಾಲು ಮಾರಾಟದ ವಸ್ತು ಅಲ್ಲ.
ಹ್ಞೂ ಹ್ಞೂ. ಓಕೆ.
ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳು ಮರಿಗಳು ಏನಿದ್ದಾರೆ ಅದನ್ನ ಚೆನ್ನಾಗಿ ಹಾಲನ್ನ ಕುಡಿದು ಮನೆಯಲ್ಲಿ ಶ್ರಮಿಕ ವರ್ಗ ಶ್ರಮ ಪಟ್ಟು ದುಡಿಯುವಂಥವ್ರು ಇರ್ತಾರೆ, ಅದರ ಮೊಸರು ಮಜ್ಜಿಗೆ ತುಪ್ಪವನ್ನ ಮನೆಯಲ್ಲಿ ಹೆಚ್ಚಾಗಿ ತಿನ್ಬೇಕು ಮೊದಲು.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ.
ಉಳಿದದ್ದನ್ನ ನಾವು ಮಾರಾಟ ಮಾಡಬೇಕು.
ಓಕೆ.
ಇವತ್ತು ಮನೇಲಿ ಮಕ್ಕಳಿಗೆ ಕೂಡ ಒಂದು ಲೋಟ ಹಾಲು ಇಟ್ಕೊಳ್ಳಲ್ಲ, ಬಂದಿದ್ದೆಲ್ಲ ಮಾರಾಟ ಮಾಡ್ತಾ ಇರ್ತಾರೆ. ಅಂದ್ರೆ ಇವತ್ತು ಮನೇಲಿ ಮೊದಲನೇದಾಗಿ ಉತ್ಪಾದನೆ ಮಾಡ್ತಾ ಇರೋದು ಹಾಲೇ ಅಲ್ಲ, ಆ ಒಂದು ಕಳಪೆ ವಸ್ತುನ ಕೂಡ ಮನೇಲಿ ಇಟ್ಕೊಳ್ಳದೆ ಎಲ್ಲ ಮಾರಾಟ ಮಾಡೋಂಥ ಪರಿಸ್ಥಿತಿ ಬಂದಿದೆ.
ಎಸ್ ಎಸ್. ಹಾಂ ಹಾಂ. ಹ್ಞೂ ಹ್ಞೂ.
ಸೊ ನಾವು ಅದೇ ಉದ್ದೇಶಕ್ಕೆ ನಾನು ಈಗ 7-8 ವರ್ಷದಿಂದ ಗೋಮಂದಿರವನ್ನು ಪ್ರಾರಂಭ ಮಾಡಿದ್ದು ಬೆಂಗಳೂರಲ್ಲಾದ್ರೂ ಕೂಡ ಈ ಹಳ್ಳಿ ಕಡೆ ಬಂದಿದ್ದು ಅದೇ ಉದ್ದೇಶಕ್ಕೆ, ನಮ್ಮ ಹಳ್ಳಿ ಭಾಗದಲ್ಲಿ ಒಂದಷ್ಟು ಗೋವುಗಳನ್ನು ಸಾಕಿಸ್ಲಿಕ್ಕೆ ಪ್ರೇರೇಪಣೆ ಮಾಡೋಣ ಅಂತೇಳಿ ಸಾಧ್ಯವಾದಷ್ಟು ಈಗ ಒಂದು 6-7 ವರ್ಷದಿಂದ ಮಾಡ್ತಾ ಇದ್ದೇವೆ.
ಹಾಂ ಹಾಂ. ಓಕೆ. ಹಾಂ ಹಾಂ.
ಒಂದಷ್ಟು ಪ್ರೇರೇಪಣೆ ಮಾಡಿ ದೇಶಿ ಹಸುಗಳನ್ನ ಸಾಕಿಸುವಂಥ ಒಂದು ಮನಸ್ಥಿತಿ ಜನಗಳಿಗೆ ಬರ್ತಾ ಇದೆ.
ಓಕೆ. ಹ್ಞೂ ಹ್ಞೂ.
ಅದ್ರ ಜೊತೆಗೆ ಹಾಲನ್ನು ಹೊರತುಪಡಿಸಿ ಈ ಸಗಣಿ ಮತ್ತೆ ಗಂಜಲದಿಂದ ಕೆಲವೊಂದು ಉತ್ಪನ್ನಗಳನ್ನು ತಯಾರಿ ಮಾಡ್ತೇವೆ.
ಓಕೆ.
ಅದರ ಮಾರುಕಟ್ಟೆಗೆ ಕೂಡ ನಾವು ಸಹಾಯ ಮಾಡ್ತೇವೆ.
ಹ್ಞೂ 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 ಹ್ಞೂ.
ಯಾರು ನಮ್ಮ ಬಳಿ ರೈತರು ಕಲಿತು ಮಾಡ್ತಾ ಇದ್ದಾರೆ ಅಂಥವರಿಗೆ ಮಾರುಕಟ್ಟೆಗೆ ಕೂಡ ಸಹಾಯ ಮಾಡ್ತಾ ಇದ್ದೇವೆ.
ಓಕೆ. ಹಾಂ ಹಾಂ.
ನಾವೇನು ದಿನನಿತ್ಯ ರಾಸಾಯನಿಕ ವಸ್ತುಗಳನ್ನು ನಾವು ಬಳಸ್ತಾ ಇದ್ದೇವೆ.
ಹ್ಞೂ ಹ್ಞೂ.
ನಾವು ಬೆಳಗ್ಗೆ ಎದ್ದ ತಕ್ಷಣ ಏನು ನಾವು ಈ ಪೇಸ್ಟು, ಬ್ರಷ್ಷು ಮತ್ತು ಸೋಪು, ಶಾಂಪು ಇವೆಲ್ಲ ಏನು ಬಳಸ್ತೇವೆ, ಇದೆಲ್ಲವೂ ಸಂಪೂರ್ಣ ರಾಸಾಯನಿಕವೇ.
ಓಕೆ, ಎಸ್, ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಸೊ ಇವತ್ತಿನ ಎಪಿಸೋಡಲ್ಲಿ ಇಷ್ಟು ಸಾಕು ಅನ್ಕೊತೀನಿ. ನಾಳೆ ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡೋಣ. ಮತ್ತು ನಿಮ್ಮ ಜೀವನ ಶೈಲಿ ಹೆಂಗೆ ಬದಲಾಯಿತು ಅನ್ನೋದನ್ನು ಈಗ ಕೇಳ್ಪಟ್ವಿ, ಆದರೆ ಇನ್ನೂ ಒಂದಿಷ್ಟು ಸಮಗ್ರವಾದ ಮಾಹಿತಿಯನ್ನು ಕೊಡೋಣ. Stay tune, Heggadde studio.